ಪತ್ರಿಕಾ ಮಾಧ್ಯಮದವರೆಗೂ ಶುಭೋದಯವನ್ನು ಹೇಳುತ್ತಾ, ಈ ದಿನ ನಮ್ಮ ಪತ್ರಿಕಾಗೋಷ್ಠಿ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಆ ತಮಗೆಲ್ಲ ಗೊತ್ತಿರುವ ಹಾಗೆ ನಾನು ಪ್ರಣವಾನಂದ ಸ್ವಾಮೀಜಿ, ಪೀಠಾಧಿಪತಿಗಳು ನಾರಾಯಣ ಗುರು ಶಕ್ತಿಪೀಠ, ಹಾಗೆ ಶ್ರೀ ವೆಂಕಟೇಶ್ ಗುಂಡಾನೂರ್ ಶಕ್ತಿಪೀಠದ ಕಾರ್ಯದರ್ಶಿಗಳು ಮತ್ತು ನಮ್ಮ ಜೊತೆ ಇರತಕ್ಕಂಥ ಯಾದಗಿರಿಯ ಈಡಿಗ ಸಮುದಾಯದ ಹಿರಿಯ ಮುಖಂಡರಾದ ಶ್ರೀ ಶ್ರೀ ಸುಭಾಷ್ ಮುಂಡುರ್ಗಿ ಅವರು ಹಾಗೂ ನಮ್ಮ ಈಡಿಗ ಸಮಾಜದ ಯುವ ಘಟಕದ ಅಧ್ಯಕ್ಷರಾದ ಶ್ರೀ ಬಾಲಾಜಿ ಪೊಲೀಸ್ ಅವರು ಹಾಗೂ ಯುವ ಘಟಕದ ಉಪಾಧ್ಯಕ್ಷರಾದ ಶಿವಕುಮಾರ್ ಅಲ್ಲ, ಪ್ರಧಾನ ಕಾರ್ಯದರ್ಶಿ ಶಿವರಾಜ್ ಗುತ್ತೇದಾರ್, ಇನ್ನಿಬ್ರು ಶ್ರೀ ಮಂಜುನಾಥ್ ಗುತ್ತೇದಾರ್, ಇಷ್ಟು ಜನ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಇದ್ದೇವೆ. ಮಾಧ್ಯಮ ಮಿತ್ರರಿಗೆ ಈಗಾಗಲೇ ಒಂದು ಕರಪತ್ರವನ್ನ ಕೊಟ್ಟಿದ್ದೀವಿ. ತಾವುಗೆಲ್ಲ ಗೊತ್ತಿದೆ, ಕಳೆದ ಐದು ವರ್ಷ ಹತ್ರ ಹತ್ರ ನಾಲ್ಕೂವರೆ ವರ್ಷವಾಗಿ ನಿರಂತರವಾಗಿ ರಾಜ್ಯಾದ್ಯಂತರ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ಧೀವರು ಸಮುದಾಯದ ಬೇಡಿಕೆಗಳ ಈಡೇರಿಕೆಗಾಗಿ ನಿರಂತರ ಹೋರಾಟ ರಾಜ್ಯಾದ್ಯಂತರವನ್ನೇ ಮಾಡುತ್ತಾ ಇದ್ವಿ. ಮೊದಲನೇ ಪಾದಯಾತ್ರೆ ಚಿಂಚೋಳಿಯಿಂದ ಕಲಬುರಗಿಗೆ ಮಾಡಿದರು, ಎರಡನೇ ಪಾದಯಾತ್ರೆ ಮಂಗಳೂರಿಂದ ಬೆಂಗಳೂರುವರೆಗೂ ಮಾಡಿದ್ರು. ಈ ಎರಡೂ ಪಾದಯಾತ್ರೆ ಮತ್ತು ಸಾಕಷ್ಟು ಸಮಾವೇಶ ಎಲ್ಲ ಮಾಡಿಕೊಂಡು ಬರ್ತಾ ಇದ್ವಿ. ಒಟ್ಟಾರೆ ಇದನ್ನ ಫಲವಾಗಿ ಬ್ರಹ್ಮಶ್ರೀ ನಾರಾಯಣ ಗುರು ನಿಗಮ, ಹಿಂದಿನ ಬಿಜೆಪಿ ಸರ್ಕಾರ ನಾರಾಯಣ ಗುರು ನಿಗಮವನ್ನೇ ಘೋಷಣೆ ಮಾಡಿದರು. ಹಿಂದಿನ ಬಿಜೆಪಿ ಸರ್ಕಾರ ಕುಲಶಾಸ್ತ್ರಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆ ಮಾಡಿದರು. ಈಗ ಕುಲಶಾಸ್ತ್ರ ಅಧ್ಯಯನ ನಡೀತಾ ಇದೆ. ಈ ಈ ಬಿಜ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎರಡೂವರೆ ವರ್ಷ ಆಯಿತು. ಈ ಎರಡೂವರೆ ವರ್ಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಬಜೆಟ್ ಅನ್ನೇ ಮಂಡನೆ ಮಾಡಿದರು. ಈ ಬಜೆಟ್ ಅಲ್ಲಿ ಎಲ್ಲಿಯೂ ಕೂಡ ನಾರಾಯಣ ಗುರು ನಿಗಮಕ್ಕೆ ಹಣಯನ್ನೇ ಕೊಡ್ಲಿಲ್ಲ. ಮತ್ತು ಈಡಿಗ ಸಮುದಾಯವನ್ನು ಸಂಪೂರ್ಣವಾಗಿ ಕಡೆಗಣಿಸಿಕೊಂಡು ಸರ್ಕಾರ ಹೋಗ್ತಾ ಇದೆ ಅಂತಕ್ಕಂಥದ್ದು ಇವತ್ತು ಈ ಸರ್ಕಾರದ ನಡೆಯನ್ನು ನಾವು ನೋಡಬಹುದು. ಯಾಕೆಂದ್ರೆ ಹಿಂದಿನ ಬಿಜೆಪಿ ಸರ್ಕಾರಲ್ಲಿ ಎರಡು ಎರಡು ಮಂತ್ರಿಗಳಿದ್ರು, ಮೂರು ನಿಗಮಕ್ಕೆ ಅಧ್ಯಕ್ಷರಾಗಿದ್ರು. ಈ ಸರ್ಕಾರದಲ್ಲಿ ನಮಗೆ ಕೊಟ್ಟಿರುವುದು ಒಂದೇ ಒಂದು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದಾರೆ. ಆದ್ರಿಂದ ಕಾಂಗ್ರೆಸ್ ಪಕ್ಷ ಸೀಟು ಕೊಡುವುದರಿಂದ ಹಿಡಿದು ಇವತ್ತುವರೆಗೂ ಕೂಡ ಈ ಸಮುದಾಯಕ್ಕೆ ಅನ್ಯಾಯವನ್ನ ಮಾಡಿಕೊಂಡು ಬರ್ತಾ ಇದೆ. ಇವತ್ತಿನ ಮುಖ್ಯಮಂತ್ರಿಗಳಾಗಿದ್ದ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರದ ನಾಲ್ಕನೇ ಇಶ್ಯೂ ಅಲ್ಲಿ ಜುಲೈ ಇಪ್ಪತ್ತೇಳನೇ ತಾರೀಕು ರಾಜ್ಯದ ಇಪ್ಪತ್ತೊಂಬತ್ತು ಜಿಲ್ಲೆಯಲ್ಲಿ ಸೇಂದಿ ಬಂದು ಮಾಡಿದರು. ಈ ಸಮುದಾಯಕ್ಕೆ ಪರ್ಯಾಯ ವ್ಯವಸ್ಥೆ ಯಾವುದೂ ಕೊಡ್ಲಿಲ್ಲ. ಕಲ್ಯಾಣ ಕರ್ನಾಟಕದ ಈಡಿಗ ಸಮುದಾಯ ಸಂಪೂರ್ಣವಾಗಿ ಬೀದಿಗೆ ಬಂದರು. ಮೇಸ್ತಿರಿಗಳು, ಮೂರ್ತೆದಾರರುಗಳು, ಅದಾದ ಮೇಲೆ ವೆಂಡರ್ಗಳು, ಸೊ ಇದರೆಲ್ಲವೂ ಕೂಡ ಬಡತನಕ್ಕೆ ಒಳಗಾದರು. ಯಾರೂ ಕೂಡ ಏನ್ ಮಾಡ್ಲಿಲ್ಲ, ಕಸಬು ಆ ಕುಲ ಕಸಬು ಸೇಂದಿಕ್ಕೆ ಬದಲಾಗಿ ಯಾವ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ. ಆದ್ರಿಂದ ಆ ಸೇಂದಿ ಬಂದು ಮಾಡೋದಕ್ಕೇನು ಕಾರಣ ತಮಗೆಲ್ಲ ಗೊತ್ತಿರುವ ಹಾಗೆ ಎಚ್ ಜಿ ರಾಮುಲು ಅವರು ಹಾಗೂ ನಮ್ಮ ನಮ್ಮ ಈ ಭಾಗ ದೇವ ದೇವರಾಯ ನಾಯ್ಕ ಅವರು, ಬಹಳಷ್ಟು ಮಾಲಿಕೀಯ ಗುತ್ತೇದಾರ್ ಅವರು, ಸುಭಾಷ್ ಆರ್ ಗುತ್ತೇದಾರ್ ಅವರು, ಇವರು ಯಾರೂ ಕೂಡ ಈಡಿಗರ ಓಟಿನ ಜನಪ್ರತಿನಿಧಿಗಳಾಗಿದ್ದವರಲ್ಲ. ಇವರೆಲ್ಲರೂ ಕೂಡ ಸೇಂದಿ ಸಾರಾಯವನ್ನ ಮಾರಿ ಆ ಮಾರಾಟದಿಂದ ಬಂದಿರ ಬಂದಿರತಕ್ಕಂಥ ಹಣದಿಂದ ರಾಜಕೀಯನ್ನ ಮಾಡಿ ಒಂದು ರಾಜಕೀಯ ಪ್ರಾತಿನಿಧ್ಯವನ್ನು ಬಂದವರು ಅವರೆಲ್ಲರೂ ಕೂಡ. ಸೊ ಈ ರಾಜ್ಯದ ರಾಜಕಾರಣಿಗಳು ಈಡಿಗರು ರಾಜಕಾರಣಕ್ಕೆ ಬರೋದಕ್ಕೆ ಕಾರಣ ಅವ್ರಿಗೆ ಆರ್ಥಿಕ ವ್ಯವಸ್ಥೆ ಸೇಂದಿಯನ್ನೇ ಸಿಗ್ತಾ ಇದೆ ಅಂತ ಹೇಳಿ ಮೂಲ ಕಸಬನ್ನೇ ಬಂದು ಮಾಡಿಬಿಟ್ರು. ಆ ಬಂದು ಮಾಡುವುದಲ್ಲಿ ಮುಖ್ಯ ಪಾತ್ರ ವಹಿಸಿರೋದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಸೊ ಹಾಗಾಗಿ ಅದನ್ನ ಜೊತೆ ಎಲ್ಲರೂ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ನಾವು ನಿರಂತರ ಹೋರಾಟಗಳು ಮಾಡಿಕೊಂಡು ಬ ಆವಾಗ ಒಂದಷ್ಟು ಹೋರಾಟಗಳು ಆಗಲಿಲ್ಲ ಕರೆ, ಈಗ ಹೋರಾಟಗಳು ನಡೀತಾ ಇದೆ. ಇವತ್ತು ನಿರಂತರ ಹೋರಾಟದಲ್ಲಿ ಎರಡೂವರೆ ವರ್ಷ ಮೂರು ವರ್ಷದ ಹಿಂದೆ ನಡೆದ ಹೋರಾಟದಲ್ಲಿ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು, ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರು ಎಲ್ಲರೂ ಕೂಡ ನಮ್ಮ ಹೋರಾಟದಲ್ಲಿ ಭಾಗವಹಿಸಿದರು. ಆದ್ರೆ ಈ ಸರ್ಕಾರ ಬಂದ ಮೇಲೆ ಅವರಿಬ್ಬರು ಕ್ಯಾಬಿನೆಟ್ ಸಚಿವರಿದ್ದಾರೆ, ಇವತ್ತುವರೆಗೂ ಕೂಡ ಒಂದು ನಿಯೋಗವೂ ಕೂಡ ಮುಖ್ಯಮಂತ್ರಿ ಹತ್ರ ತೆಗೆದುಕೊಂಡು ಹೋಗಲಿಲ್ಲ. ಇದು ಸಮುದಾಯಕ್ಕೆ ಬಹಳ ದೊಡ್ಡ ಬೇಸರನ್ನ ತಂದಿದೆ. ಅದಕ್ಕೋಸ್ಕರ ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ಹಿಂದುಳಿದ ಹೆಸರಿನಲ್ಲಿ, ಅಹಿಂದದ ಹೆಸರಿನಲ್ಲಿ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು. ಆದರೆ ವಿರೋಧ ಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ ಬಹಳಷ್ಟು ಹೋರಾಟ ಮಾಡುತ್ತಾರೆ ಹಿಂದುಳಿದ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತಕ್ಕೋಸ್ಕರ. ಆದರೆ ಅವರು ಆಡಳಿತಕ್ಕೆ ಪಕ್ಷಕ್ಕೆ ಬಂದಾಗ ಎಲ್ಲವನ್ನ ಮರೆತೀರಿ. ಆದ್ರಿಂದ ಯಾವುದೋ ಭಾಗ್ಯಗಳನ್ನ ಕೊಡ್ತಾ ಇದೆ ಅಂತ ಹೇಳಿಬಿಟ್ಟು ಕಳೆದ ಎರಡೂವರೆ ವರ್ಷ ಯಾವ ಈಡಿಗ ಸೇರಿದಂತೆ ಯಾವ ಸಮುದಾಯಗಳಿಗೂ ಕೂಡ ಒಂದು ರೂಪಾಯಿ ಕೂಡ ಹಣವನ್ನ ಸರ್ಕಾರ ನೀಡಲಿಲ್ಲ. ಇದು ಬಹಳ ದೊಡ್ಡ ದುರಂತ. ಅದಕ್ಕೋಸ್ಕರ ನಾವು ಈ ಜನವರಿ ಆರನೇ ತಾರೀಕು ಕರದಾಳ್ ಶಕ್ತಿ ಪೀಠದಿಂದ ಕರದಾಳ್ ಶಕ್ತಿ ಪೀಠದಿಂದ ನಲವತ್ತು ದಿನದ ಪಾದಯಾತ್ರೆ ಬೆಂಗಳೂರು ಫ್ರೀಡಂ ಪಾರ್ಕಿಗೆ ಪ್ರತಿನಿತ್ಯ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡುತ್ತೇವೆ.
ಆ ಪಾದಯಾತ್ರೆ ರೂಟು ಕೂಡ ಕರದಾಳಿಂದ ಪ್ರಾರಂಭವಾಗಿ ಕರದಾಳ, ಶಾಬಾದ್, ಜೇವರ್ಗಿ, ಶಾಪೂರ್, ದೇವದುರ್ಗ, ಮಾನವಿ, ಸಿರ್ವಾರ್ ಹಾಗೂ ಸಿಂಧನೂರ್, ಕಾರಡಿಗೆ, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ ಟು ಬ್ಯಾಂಗ್ಳೂರ್ ಈ ಮಾರ್ಗವಾಗಿ ನಾವು ಹೋಗ್ತೇವೆ. ಆದ್ರಿಂದ ಬ್ಯಾಂಗ್ಳೂರ್ ಫ್ರೀಡಂ ಪಾರ್ಕ್ ಅಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹವೂ ಕೂಡ ನಾವು ಮಾಡ್ತೀವಿ. ಆದ್ರಿಂದ ಒಂದು ಸೈಡಲ್ಲಿ ಕಾಂಗ್ರೆಸ್ ಪಕ್ಷ ಕಡೆಗಣಿಸ್ತೀರಂತಂದ್ರೆ ಇನ್ನೊಂದು ಪಕ್ಷ ಇದೆ, ಭಾರತೀಯ ಜನತಾ ಪಾರ್ಟಿ ಬಿಜೆಪಿಯು ಕೂಡ ರಾಜ್ಯದ ಅಧ್ಯಕ್ಷ ಶ್ರೀ ಬಿ ವೈ ವಿಜಯೇಂದ್ರ ಅಧ್ಯಕ್ಷರಾದ ಮೇಲೆ ಅಧ್ಯಕ್ಷರಾದ ಮೇಲೆ ಈಡಿಗ ಬಿಲ್ಲವ ಸಮುದಾಯದ ಹಾಲಿ ಮಾಜಿ ಶಾಸಕರುಗಳನ್ನೇ ಸಂಪೂರ್ಣವಾಗಿ ಕಡೆಗಣಿಸಿ ಅವರಿಗೆ ಯಾವುದೂ ಸ್ಥಾನಮಾನ ನೀಡದು ಅಂತ ರೀತಿಯಲ್ಲಿ ಇವತ್ತು ವಿಜಯೇಂದ್ರ ಬಿ ವೈ ವಿಜಯೇಂದ್ರ ಅವರು ಕೆಲಸ ಮಾಡತಕ್ಕಂಥದ್ದು. ಜೊತೆ ಸತ್ ಇವತ್ತಿನ ನಮ್ಮ ಕಾರ್ಕಳ ಶಾಸಕರಾದ ಶ್ರೀ ಸುನಿಲ್ ಕುಮಾರ್ ಅವರನ್ನ ಸೋಲಿಸಬೇಕು ಅಂತ ಹೇಳಿ ಆ ಕಾರ್ಕಳ ಕ್ಷೇತ್ರಕ್ಕೆ ಯಾರನ್ನ ನಿಲ್ಲಿಸಿದ್ರು, ಸುನಿಲ್ ಕುಮಾರ್ನ ಸೋಲಿಸಬೇಕು ಅಂತಕ್ಕಂಥ ನಿರ್ಣಯ ತೆಗೆದುಕೊಂಡು ಅವರ ವಿರುದ್ಧ ಯಾರನ್ನ ನಿಲ್ಲಿಸಿದರು, ಇದೆಲ್ಲ ಇವತ್ತು ಚರ್ಚೆ ಆಗಬೇಕಾಗತ್ತೆ. ಅಂದ್ರೆ ಎರಡನೇ ಹಂತದ ಮುಖಂಡರುಗಳು ಬಿಜೆಪಿಯಲ್ಲಿ ಬರ್ತೀನಿ ಅಂತಂದ್ರೆ ಅದು ಆಗಬಾರದು, ನಾನೇ ಇರ್ಬೇಕು, ನಾವೇ ಅಣ್ಣ ತಮ್ಮಂದಿರು ಇರಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ವಿಜಯೇಂದ್ರ ಹೊರಟಿದ್ದಾರೆ. ಅದಕ್ಕೋಸ್ಕರ ಅಷ್ಟೇ ಅಲ್ಲ, ರೀಸೆಂಟ್ ಆಗಿ ವಿರೋಧ ಪಕ್ಷದ ನಾಯಕರನ್ನ ಆಯ್ಕೆ ಆಗುವ ಒಂದು ಸಂದರ್ಭವನ್ನ ಬಂತು ಬಂಧುಗಳೇ. ರಾಜ್ಯದ ಬಹುತೇಕ ಎಂ ಎಲ್ ಎಗಳು ಏನ್ ಹೇಳಿದ್ರು, ರಾಜ್ಯದ ಬಹುತೇಕ ಎಂ ಎಲ್ ಎಗಳು ಏನ್ ಹೇಳಿದ್ರು, ಸುನಿಲ್ ಕುಮಾರ್ ಅವರ ವಿರೋಧ ಪಕ್ಷ ನಾಯಕರಂತ ಆಗಬೇಕು ಅಂತ ಹೇಳಿದ್ರು. ಖುದ್ದು ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರು ಅದ್ರಲ್ಲಿ ಎಂಟ್ರಿಯಾಗಿ ಯಾವ ಕಾರಣಕ್ಕೂ ಕೂಡ ಸುನಿಲ್ ಕುಮಾರ್ನ ಮಾಡಂಗಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಒಂದು ನಿರ್ಣಯ ತೆಗೆದುಕೊಂಡ್ರು. ಇದು ಯಾಕೆ ಈ ಒಂದು ಚಿಂತನೆ ಅವರಲ್ಲಿ ಅಂದ್ರೆ, ತಮಗೆ ಗೊತ್ತಿರುವ ಹಾಗೆ ಮಂಗಳೂರು, ಉಡುಪಿ, ಶಿವಮೊಗ್ಗ, ಕಾರವಾರ ಈ ನಾಲ್ಕು ಜಿಲ್ಲೆಯಲ್ಲಿ ಇಪ್ಪತ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹದಿಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಮತ ಸಂಖ್ಯೆ ಇರತಕ್ಕಂಥದ್ದು ನಾವು ಬಿಲ್ಲವರು, ದೀವರು, ನಾಮಧಾರಿಗಳು. ಭಾರತೀಯ ಜನತಾ ಪಕ್ಷ ಗೆದ್ದು ಬರುವ ಸುಮಾರು ಹದಿನಾರು ಹದಿನೆಂಟು ಸೀಟುಗಳೇನಿದೆಯಲ್ಲ, ನಮ್ಮ ಸಮುದಾಯದ ಬಹಳ ದೊಡ್ಡ ಪಾತ್ರ ಇದರಿಂದ ಇವಾಗಲೇ ಅವರನ್ನ ಮುಗಿಸಿಬಿಡೋದು ಅಂತ ಹೇಳಿಬಿಟ್ಟು ಈ ಒಂದು ಪ್ರಕ್ರಿಯೆ ಕೂಡ ಬಿಜೆಪಿಯಲ್ಲಿಯೂ ನಡೀತಾ ಇದೆ. ಇವತ್ತು ಕೇಂದ್ರ ಸಂಪುಟ ಸಚಿವದಲ್ಲಿ ರಾಜ್ಯದಿಂದ ಮೂರು ಮಂತ್ರಿಗಳಿದೆ ಬಿಜೆಪಿಯಿಂದ. ಯಾಕೆ ಒಬ್ಬ ಹಿಂದುಳಿದ ವರ್ಗದಿಂದ ಒಬ್ಬರನ್ನ ಮಾಡಲಿಲ್ಲ? ಸನ್ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೇಂದ್ರ ಸಚಿವರಾಗೋದಕ್ಕೆ ಯೋಗ್ಯವಾದ ವ್ಯಕ್ತಿ ಇದೆ. ಆದ್ರಿಂದ ಅಷ್ಟೇ ಅಲ್ಲ, ತಮಗೊಂದು ಒಂದು ಮಾತು ಕೂಡ ಹೇಳ್ತೀನಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಎಂ ಪಿ ಕ್ಷೇತ್ರದಲ್ಲಿ ಮೂರು ಲಕ್ಷದ ಎಂಬತ್ತು ಸಾವಿರ ಮತಗಳಿರುವ ಮತ ಇರುವ ಒಂದು ಸಮುದಾಯ ಅಂದ್ರೆ ದೀವರು ಮತ್ತು ಈಡಿಗರು. ತಾವು ಅಲ್ಲಿ ಮಾಧ್ಯಮದವ್ರಿಗೆ ಫೋನ್ ಮಾಡಿ ಕೇಳ್ಬೋದು, ಬಿಜೆಪಿಯ ಜಿಲ್ಲಾ ಕಮಿಟಿಯಲ್ಲಿ ಒಬ್ಬರೇ ಪ್ರೇರಂಡ ಬೋಡಿಯಲ್ಲಿ ಒಬ್ಬರೇ ಒಬ್ರು ಈಡಿಗರಿಲ್ಲ, ಒಬ್ಬರೇ ಒಬ್ರು ದೀವರಿಲ್ಲ.
ಶಿಕಾರಿಪುರದಲ್ಲಿ ಎಲ್ಲಾ ಸಮುದಾಯಗಳಿಗೂ ಕೂಡ ಸಮುದಾಯವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತುವರೆಗೂ ಕೂಡ ಈಡಿಗರಿಗೊಂದು ಸಮುದಾಯ ಭವನವೂ ಕೂಡ ವಿಜಯೇಂದ್ರ ಮತ್ತು ಅವರ ತಂದೆಯವರ ಕ್ಷೇತ್ರವಾಗಿದೆ ಶಿಕಾರಿಪುರದಲ್ಲಿ ಆಗಿರಲಿಲ್ಲ. ಮತ್ತು ಅಲ್ಲಿ ತಾವು ಗಮನಿಸಬೇಕು, ಶರಾವತಿ ಆ ಇಶ್ಯೂ ಬಂದಾಗ ಸಂಪೂರ್ಣವಾಗಿ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಕುಟುಂಬಗಳು ಮುಳುಗಿ ಹೋಯಿತು. ಆ ನೈಂಟಿ ಪರ್ಸೆಂಟ್ ಕುಟುಂಬಗಳು ಕೂಡ ಈಡಿಗ ದೀವರು ಕುಟುಂಬಗಳು. ಅದು ಒಂದೇ ಕಾರಣಕ್ಕೋಸ್ಕರ ಅದನ್ನು ಕೂಡ ಸರಿ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಬಂಧುಗಳ ಬಂಧುಗಳೇ, ಇವತ್ತು ಬಂಗಾರಪ್ಪನವರು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅವತ್ತು ಯಡಿಯೂರಪ್ಪನವರು ಎಲ್ಲಿ ಇದ್ರು, ಇವತ್ತು ಎಲ್ಲಿ ಇದೆ, ಇದೆಲ್ಲವನ್ನೇ ಕೂಡ ಚರ್ಚೆ ಆಗಬೇಕಾಗತ್ತೆ. ಇನ್ನೊಂದು ಮಾತು ಕೂಡ ಹೇಳಿಬಿಟ್ಟು ಮುಗಿಸ್ಬಿಡ್ತೀನಿ ನಾನು. ಬಿಜೆಪಿ ಪಕ್ಷ ಹಾಗೂ ಕಾಂಗ್ರೆಸ್ ಪಕ್ಷ ನೀವಿಬ್ರು ಇದೇ ರೀತಿಯಲ್ಲಿ ಮುಂದುವರಿಸಿದ್ರೆ, ಸಮುದಾಯವನ್ನು ಸಂಪೂರ್ಣವಾಗಿ ಕಡೆಗಣಿಸ್ತೀನಿ ಅಂತಂದ್ರೆ, ನಾಲ್ಕು ಜಿಲ್ಲೆಯಲ್ಲಿ ನಾವು ಎಷ್ಟು ಜನ ಇದ್ದೇವೆ? ಹದಿಮೂರು ವಿಧಾನಸಭಾ ಕ್ಷೇತ್ರ ನಾವಿದ್ದೇವೆ. ಈಗ ಟೋಟಲ್ ಒಂಬತ್ತು ಜನಪ್ರತಿನಿಧಿಗಳಲ್ಲಿ ಏಳು ಜನ ಅಲ್ಲಿಂದ ಬರ್ತಾ ಇದೆ. ಎಚ್ ಆರ್ ಗವಿಯಪ್ಪ, ಜಗದೇವ ಗುತ್ತೇದಾರ್ ಅಷ್ಟೇ ಈ ಭಾಗದಲ್ಲಿ, ಉಳಿದ ಏಳು ಜನವು ಕೂಡ ನಾಲ್ಕು ಜಿಲ್ಲೆಯಿಂದ ಬರ್ತಾ ಇದೆ. ಇದನ್ನ ಕೇರಳ ಮಾಡೆಲ್ ನಮ್ಮ ಸಮುದಾಯ ಕೇರಳದಲ್ಲಿ ಹೆಂಗ್ ಮಾಡಿದರೋ ಹಾಗೆ ಆ ನಾಲ್ಕು ಜಿಲ್ಲೆ ಸೇರಿಸಿಕೊಂಡು ಒಂದು ಸ್ವತಂತ್ರ ಪಕ್ಷವೂ ಕೂಡ ಸ್ಥಾಪನೆ ಯಾಕೆ ಮಾಡಬಾರದು ಅಂತಕ್ಕಂಥ ಚಿಂತನೆಯೂ ಕೂಡ ಈಗ ಸಮುದಾಯದಲ್ಲಿ ಬಂದಿದೆ. ಅದಕ್ಕೋಸ್ಕರ ಬಿಜೆಪಿಯಲ್ಲಿಯೂ ಕೂಡ ಕಡೆಗಣನೆ, ಕಾಂಗ್ರೆಸ್ ಅಲ್ಲಿ ಅಧಿಕಾರದ ಸರಿಯಾದ ಕೊಡುವುದಿಲ್ಲ. ಇದೆಲ್ಲ ಬಂದಾಗ ನಾವು ಬಿ ಇವತ್ತು ನಾವೇನ್ ಮಾಡ್ತಾ ಇದೀವಿ, ಇವತ್ತು ಹಲವಾರು ಬೇಡಿಕೆಗಳು ಇಟ್ಕೊಂಡು ಈ ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಈ ಪಾದಯಾತ್ರೆಯನ್ನ ಹತ್ತಿಕ್ಕೋದಕ್ಕೊಂದು ಭಾಗದಲ್ಲಿ ಪ್ರಯತ್ನ ಪ್ರಾರಂಭವಾಗಿದ್ದಾವೆ. ಯಾವ ಕಾರಣಕ್ಕೂ ಕೂಡ ಈ ಪಾದಯಾತ್ರೆ ನಿಲ್ಲುವುದಿಲ್ಲ. ನಮ್ಮ ಬೇಡಿಕೆಗಳು ಈಡೇರಿಸ್ತೀನಿ ಅಂತಕ್ಕಂಥದ್ದು ಅದು ಕೂಡ ಬಾಯಿ ಮಾತಲ್ಲೇ ಹೇಳಿ ಉಪಯೋಗ ಇಲ್ಲ. ಅದಕ್ಕೆ ವಿಶೇಷವಾದ ಒಂದು ಜವಾಬ್ದಾರಿಯನ್ನ ತೆಗೆದುಕೊಂಡು ಸರ್ಕಾರ ಮಾಡಬೇಕು. ಮತ್ತೆ ಈಗಿನ ಮುಖ್ಯಮಂತ್ರಿಗಳು ಕೂಡ ನಮ್ಮ ಅಭಿಪ್ರಾಯದಲ್ಲಿ ಹಿಂದುಳಿದ ವರ್ಗ ಅಂದ್ರೆ ಯಾವುದೋ ಒಂದು ಜಾತಿ, ಒಂದು ಒಂದು ಆ ಒಂದು ಮಂತ್ರಿಯೂ ಅಲ್ಲ, ಒಂದು ಮುಖ್ಯಮಂತ್ರಿಯೂ ಅಲ್ಲ. ಹಿಂದುಳಿದ ವರ್ಗ ಅಂದ್ರೆ ನೂರೇ ನೂರೇ ನಾಲ್ಕು ಜಾತಿ ಇದೆ. ಆ ಜಾತಿಯಲ್ಲಿರುವ ಎಲ್ಲರಿಗೂ ಕೂಡ ಸಾಮಾಜಿಕ ನ್ಯಾಯವನ್ನು ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಆಸೆ ಇದೆ. ಅದರಿಂದ ಎಲ್ಲರಿಗೂ ಅಧಿಕಾರವನ್ನು ಹಂಚಿಕೊಡ್ಬೇಕಾಗುತ್ತೆ ಅಂತದ್ದು ಕೂಡ ಈಡಿಗ ಸಮುದಾಯದ ಬೇಡಿಕೆಯನ್ನಿದೆ ಅಂತಕ್ಕಂಥದ್ದು ನಾವಿವತ್ತು ಹೇಳ್ಬೋದು. ಹಾಗಾಗಿ ಇಷ್ಟು ವಿಷಯಗಳು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದು ಮತ್ತೆ ಇದು ತಾವುಗಳು ಯಾವ ರೀತಿಯಲ್ಲಿ ಚರ್ಚೆ ಮಾಡಿ ನೋಡಬಹುದು. ಮತ್ತೊಂದು ವಿಶೇಷವಾದ ನನ್ನ ತಮ್ಮ ಮಾಧ್ಯಮಗಳ ಮುಖಾಂತರ ಒಂದು ಕರೆಯನ್ನೇ ಅಂದ್ರೆ, ಈಗಾಗಲೇ ಜಾತಿ ಲೆಕ್ಕಾಚಾರ ರಾಜ್ಯ ಸರ್ಕಾರದ ಮುಗೀತು, ಕೇಂದ್ರ ಸರ್ಕಾರದ ಪ್ರಾರಂಭವಾಯಿತು. ನಮ್ದು ಮೇನ್ ಬೇಡಿಕೆಯನ್ನು ಈಡಿಗರನ್ನ ಎಸ್ ಟಿ ಸೇರಿಸಬೇಕು ಅಂತಕ್ಕಂಥದ್ದನ್ನೇ ಪಾದಯಾತ್ರೆದ ಮೂಲ ಉದ್ದೇಶವಾಗಿರ್ತಕ್ಕಂಥ ಎಸ್ ಟಿ ಮೀಸಲಾತಿಗೆ ನಮ್ಮನ್ನೇ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥದ್ದು. ಮತ್ತು ಜನಸಂಖ್ಯೆಯಲ್ಲಿ ಇವತ್ತು ನಾವು ಬಹಳಷ್ಟು ಕಮ್ಮಿ ಆಗ್ತಾ ಇದೆ. ಅದಕ್ಕೋಸ್ಕರ ಈಡಿಗ ಬಿಲ್ಲವ ಸಮುದಾಯದವರು ಕೂಡ ಕುಲ ಬಾಂಧವರು ನನಗೆ ಕೇಳ್ತಾರೆ, ಸ್ವಾಮೀಜಿ ನಾವು ಜನಸಂಖ್ಯೆ ಇಷ್ಟೇ ಇದೆಯಂತ. ಹಾಗೆಂದ್ರೆ ಜನಸಂಖ್ಯೆ ಅಷ್ಟೇ ಇದ್ರೆ ಕಾರಣ ಏನು? ಮದುವೆಯಾದ ಮೇಲೆ ಮಕ್ಕಳುಗಳನ್ನೇ ಬಹಳ ಕಮ್ಮಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಈಡಿಗ ಬಿಲ್ಲವ ಸಮುದಾಯದ ಕುಲ ಬಾಂಧವರು ಮಿನಿಮಮ್ ಮದುವೆಯಾದ ಮೇಲೆ ಮೂರು ಮಕ್ಕಳಿಗಾದರೂ ಜನ್ಮ ಕೊಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆಯನ್ನೇ ಇದರಲ್ಲಿದೆ. ಆದ್ರಿಂದ ಸಮುದಾಯ ಗಟ್ಟಿಗೊಳಿಸಬೇಕಾಗತ್ತೆ, ಸಮುದಾಯದ ಅಸ್ತಿತ್ವವನ್ನು ಉಳಿಬೇಕಾಗತ್ತೆ. ಅದಕ್ಕೋಸ್ಕರ ಬಹಿರಂಗವಾಗಿ ಹೇಳಬೇಕಾದ ಪರಿಸ್ಥಿತಿಯನ್ನೇ ಬಂತು. ನಾವು ಎಪ್ಪತ್ತು ಲಕ್ಷ ಅಂತ ಹೇಳಿಕೊಂಡು ತಿರುಗಾಡಿದೆ, ಈಗ ಮೂವತ್ತೈದು ಲಕ್ಷಕ್ಕೆ ಬಂದಿದ್ದೇವೆ ಈ ಸಮುದಾಯ. ಅದಕ್ಕೋಸ್ಕರ ಈ ಜಾಗ್ರತೆಯು ಕೂಡ ಮಾಡಬೇಕು ಅಂತ ರೀತಿಯಲ್ಲಿ ನಾನು ನಿಮ್ಮ ಮುಂದೆ ಹೇಳುತ್ತಾ ಇದ್ದೀನಿ. ಮತ್ತೊಂದು ವಿಷಯ ಹೇಳಿಬಿಟ್ಟು ಮುಗಿಸ್ಬಿಡ್ತೇನೆ. ಈಗಾಗಲೇ ಡೆಲ್ಲಿಯಲ್ಲಿ ಮೊನ್ನೆ ನಮ್ಮ ಉಗ್ರರ ದಾಳಿ ಆಯಿತು. ಆ ಉಗ್ರರ ದಾಳಿ ದೇಶದ ಮೇಲೆ, ಭಾರತ ದೇಶದ ಮೇಲೆ ಆಗಿರತಕ್ಕದ್ದು ನಾನು ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಆ ಉಗ್ರನ ಹತ್ತು ಜನ ನಮ್ಮ ದೇಶ, ನಮ್ಮ ಸೋದರರನ್ನೇ ಕೊಲೆ ಮಾಡಿದರೆ, ಹತ್ಯೆ ಮಾಡಿದರೆ, ಇವತ್ತು ಪಾಕಿಸ್ತಾನಿಗಳು ಹದಿಮೂರು ಜನ ಇವತ್ತು ಬ್ಯಾಂಗ್ಳೂರು ಜೈಲಲ್ಲಿದೆ. ಅವರ ಸಾಕುವ ಅವಶ್ಯಕತೆ ಏನಿದೆ? Shoot and shoot and sight ಮಾಡಬೇಕು ಅವರನ್ನ, ಅಂಥವ್ರನ್ನ. ಯಾಕಂದ್ರೆ ದೇಶದ್ರೋಹಿಗಳನ್ನ ಯಾಕೆ ಹಿಡ್ಕೊಂಡು ಕೂತಿದ್ದೀರಿ ನೀವು? ಅದಕ್ಕೋಸ್ಕರ ದೇಶದ ವಿಷಯ ಬಂದಾಗ, ಈ ತರ ದಾಳಿಗಳು ಬಂದಾಗ ರಾಜಕಾರಣಿಗಳು ಒಕ್ಕಟ್ಟಾಗಿ ನಿಂತು ಏನ್ ಮಾಡಬೇಕು? ಒಕ್ಕಟ್ಟಾಗಿ ನಿಂತು ನಾವು ಅದನ್ನು ಎದುರಿಸಬೇಕು ಅಂತಕ್ಕಂಥದ್ದು, ಗೊಂದಲಿಗಳ ಹೇಳಿಕೆಯನ್ನ ಕೊಡಬೇಡಿ ಅಂತಕ್ಕಂಥದ್ದು ರಾಜಕಾರಣಿಗಳಲ್ಲಿ ನನ್ನ ಮನವಿ. ಎರಡನೇದು, ಭಾರತೀಯ ಜನತಾ ಪಾರ್ಟಿ ಬಂದು ಈ ದೇಶದಲ್ಲಿ ಬಂದು ಸುಮಾರು ಹತ್ತು ಹನ್ನೆರಡು ವರ್ಷ ಆಯ್ತು. ತಾವು ಹೇಳಿದಾಗೆ ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ ಬಂದಿರೋ ತಮಗೆ ಗೊತ್ತಿದೆ, ದೇಶ ಧರ್ಮ ಎಲ್ಲ ಅವ್ರದ್ದಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ಗಳು ಮಾಡ್ಕೊಂಡು ಬಂದ್ರು. ಆದ್ರೆ ಈ ದೇಶದಲ್ಲಿ ನೂರಾರು ಟೋಲ್ ಗೇಟ್ಗಳಿದ್ದಾವೆ, ಹತ್ತಾರು ಟೋಲ್ ಗೇಟ್ಗಳಿದ್ದಾವೆ. ಈ ದೇಶಕ್ಕೋಸ್ಕರ ಧರ್ಮಕ್ಕೋಸ್ಕರ ಹೋರಾಟ ಮಾಡತಕ್ಕಂಥ ಪೂಜ್ಯ ಸ್ವಾಮೀಜಿಗಳನ್ನ ಟೋಲ್ ಗೇಟ್ಗಳಲ್ಲಿ ನೀವು ಫ್ರೀ ಆಗಿ ಬಿಡಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ದೇಶದಲ್ಲಿ ಆಗ್ತಾ ಇಲ್ಲ. ಇವತ್ತು ನಿಮಗೆ ಗೊತ್ತಿರಲಿ, ಮಲೇಷ್ಯಾ, ಸಿಂಗಪೂರ್, ಬ್ಯಾಂಕಾಕ್, ಆಫ್ರಿಕನ್ ಕಂಟ್ರಿಗಳಲ್ಲಿಯೂ ಕೂಡ, ಏರ್ಪೋರ್ಟ್ಗಳಲ್ಲಿಯೂ ಕೂಡ ಸನ್ಯಾಸಿಗಳಿಗೆ, ಮಾಂಕ್ಗಳಿಗೆ ಪ್ರಿವಿಲೇಜ್ ಅನ್ನ ಕೊಟ್ಟಿದ್ದಾರೆ, ಏರ್ಪೋರ್ಟ್ಗಳಲ್ಲಿ ಕೂಡ ಕೊಟ್ಟಿದ್ದಾರೆ. ಭಾರತದಲ್ಲಿ ಬಿಜೆಪಿ ಸರ್ಕಾರ ಇದ್ರೂ ಕೂಡ ಪೂಜ್ಯ ಸ್ವಾಮೀಜಿಗಳಿಗೆ ನೀವು ಎಕ್ಸ್ ಎಂ ಎಲ್ ಎ ಬಂದ್ರೆ, ಎಕ್ಸ್ ಎಂ ಬಿ ಬಂದ್ರೆ ಅವ್ರಿಗೆ ಬೆನ್ನೆ ಬಾಗಿ, ತಲೆ ಬಾಗಿ ಅವ್ರನ್ನ ಫ್ರೀಯಾಗಿ ಕಳಿಸ್ತೀರಿ. ಪೂಜ್ಯ ಸ್ವಾಮೀಜಿಗಳ ಅವರಿಗೋಸ್ಕರ ಅಲ್ಲ, ಈ ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ಅವರು ತಿರುಗಾಡ್ತಾ ಇದ್ದಾರೆ. ಅವರಿಗೆ ನೀವು ಏನ್ ಮಾಡಬೇಕಿತ್ತು? ಅದಕ್ಕೆ ಮಾನ್ಯ ನಿತಿನ್ ಗಡ್ಕರಿಯಲ್ಲಿ ನಾನು ಮನವಿ ಮಾಡುತ್ತೇನೆ. ಕೂಡಲೇ ಅವರ ಮತ್ತೊಂದು ಸಲ ನಾನು ಭೇಟಿ, ಮೊನ್ನೆ ಭೇಟಿಯಾದ್ರು ಮತ್ತೊಂದು ಸಲ ಭೇಟಿಯಾಗಿ ಒಂದಷ್ಟು ಸ್ವಾಮೀಜಿಗಳನ್ನ ಕರ್ಕೊಂಡು ಹೋಗಿ ಈ ಮನವಿಯನ್ನು ನಾವು ಸಲ್ಲಿಸೋದಕ್ಕೆ ನಾವು ಮಾಡುತ್ತೇವೆ ಅಂತ ಮಾತು ಕೂಡ ನಿಮ್ಮ ಮುಂದೆ ಹೇಳುತ್ತೀನಿ. ಆದ್ರಿಂದ ಇಷ್ಟು ವಿಚಾರಗಳು ನಿಮ್ಮ ಮುಂದೆ ಇಟ್ಟಿದ್ದೀವಿ. ತಾವು ಏನಾದರೂ ಈಗ ಈಗ ನೋಡಿ, ಜೆ ಡಿ ಎಸ್ ಪಕ್ಷದಲ್ಲಿ ಅತಿದೊಡ್ಡ ಜನಸಂಖ್ಯೆ ಯಾರದು? ಒಕ್ಕಲಿಂಗ ಸಮುದಾಯ, ಹೌದಲ್ವಾ? ಬಿಜೆ ಒಕ್ಕಲಿಂಗ ಸಮುದಾಯ ಆ ಡಿಸ್ಟ್ರಿಕ್ಗಳಷ್ಟು ನೀವು ತಗೊಳ್ಳಿ. ಹಾಗೆ ಬಿಜೆಪಿಯಲ್ಲಿಯೂ ಕೂಡ ಒಂದಷ್ಟು ಲಿಂಗಾಯತ ಎಲ್ಲ ಲಿಂಗಾಯತ ಮೇಜರ್ ಆಗಿರ್ತಾರೆ, ಎಲ್ಲರೂ ಕೂಡ ಸೇರಿಕೊಂಡು ಇದ್ದಾರೆ. ನಾಳೆ ನಾವು ಇವತ್ತು ಯಾರು ನಮ್ಮ ಜೊತೆ ಬರ್ತಾರೋ ಬಿಡ್ತಾರೋ ಅಂತ ಒಂದು ಚರ್ಚೆ ಆಗಬೇಕು, ಒಂದು ಚಿಂತನೆ ಆಗಬೇಕು. ಸಮಾಜಕ್ಕೆ ರಾಷ್ಟ್ರೀಯ ಪಕ್ಷಗಳು ನಮ್ಮನ್ನ ಕಡೆಗಣಿಸುವ ಸಂದರ್ಭದಲ್ಲಿ ಒಂದು ವೇಳೆ ಮೊದಲನೇ ಸಲ ಗೆಲ್ಲಕ್ಕಾಗಲಿಲ್ಲ ಆದ್ರೂ ಯಾರು ಗೆಲ್ಲಬೇಕು ಅಂತಕ್ಕಂಥದ್ದು ನಿರ್ಣಯ ತಗೊಳ್ಳುವ ಶಕ್ತಿಯಾಗಿ ನಾವು ಬದಲಾವಣೆ ಆಗಬಹುದು. ಹಾಗಾಗಿ ಈ ಯೋಚನೆಗಳು ಯಾವುದೂ ಕೂಡ ಇವತ್ತಿನ ಯೋಜನೆ ಅಲ್ಲ, ಬರತಕ್ಕಂಥ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯವನ್ನೇ ನಾವು ಚಿಂತನೆ ಇಟ್ಕೊಂಡು ನಾವು ಯೋಚನೆ ಮಾಡತಕ್ಕಂಥದ್ದು. ಎಸ್, ನಾವು ಈಗಾಗಲೇ ಹೋದ ಹೋದ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಎಂಟು ಸೀಟು ಕೊಟ್ಟರು, ಬಿಜೆಪಿ ಏಳು ಸೀಟು ಕೊಟ್ಟರು, ಹತ್ತತ್ತು ಸೀಟ್ ನಾವು ಕೇಳಿದರು. ಈ ಸಲ ಒಂದಷ್ಟು ಚರ್ಚೆಗಳು ಸಮಾಜ ದಿನನಿತ್ಯ ದಿನನಿತ್ಯ ವರ್ಷ ವರ್ಷ ತಿಂಗಳು ಇವತ್ತು ಸಮಾಜ ಜಾಗೃತಿ ಹಂತಕ್ಕೆ ಹೋಗ್ತಾ, ಜಾಗೃತಿ ಮಟ್ಟಕ್ಕೆ ಸಮಾಜ ಹೋಗ್ತಾ ಇದೆ. ಆ ಒಂದು ಹಂತದಲ್ಲಿ ನಾವು ಯಾವ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಎಲ್ಲರ ಜೊತೆ ನಾಯಕರುಗಳ ಜೊತೆ ಚರ್ಚೆ ಮಾಡಿಕೊಂಡು ಒಂದು ಅಂತಿಮ ನಿರ್ಣಯಕ್ಕೆ ಬರ್ತೇವೆ.
ಈ ಪಾದಯಾತ್ರೆ ಯಾದಗಿರಿ ಜಿಲ್ಲೆಗೆ ಯಾವಾಗ?
ಸ ಈಗ ನೋಡಿ, ಯಾದಗಿರಿ ಜಿಲ್ಲೆಯಲ್ಲಿ ನಾವು ಹೆಂಗ್ ಹೆಂಗ್ ಬರ್ತೀವಿ ಅಂತ ಹೇಳಿದೆ ನಾನು. ಜೇವರ್ಗಿ ಬರ್ತೇವೆ, ಜೇವರ್ಗಿಯಿಂದ ನಾವು ಶಾಪೂರ್ ಬರ್ತೀವಿ, ಶಾಪೂರಿಂದ ನಾವು ದೇವದುರ್ಗ ಹೋಗ್ತೇವೆ, ದೇವದುರ್ಗ ಹೋಗ್ತೀವಿ. ದೇವರ್ಗ ದೇವದುರ್ಗದಿಂದ ಮಾನವಿ, ಸಿಂಧನೂರು, ಸೀರ್ವಾರದ, ಕಾರಡಿಗಿ ಆ ರೂಟಲ್ಲಿ ಹೋಗ್ತೇವೆ. ಯಾದಗಿರಿಯಲ್ಲಿ ಟಚ್ ಆಗೋದು ಏನಂದ್ರೆ ಶಾಪೂರ್, ಆ ನಮ್ಮ ಇಲ್ಲಿಂದ ಇದು ಜೇವರ್ಗಿಯಿಂದ ಏನೋ ಹೋಗ್ತೀವಲ್ಲ ಅದರ ರೂಟ್ ಅಷ್ಟೇ ಇರ್ತದೆ. ಅದಕ್ಕೆ ನಾವೇನು ಮಾಡಿದೀವಿ, ಪಾದಯಾತ್ರೆ ಹೋಗುವುದು ಬರೀ ಎಂಟು ಜಿಲ್ಲೆಗಳಲ್ಲಿ ಪಾದಯಾತ್ರೆ ಹೋಗ್ತದೆ, ಉಳಿದ ಇಪ್ಪತ್ಮೂರು ಜಿಲ್ಲೆ ಪಾದಯಾತ್ರೆ ಹೋಗುವುದಿಲ್ಲ. ಅದಕ್ಕೋಸ್ಕರ ಒಂದು ಪಾಯಿಂಟ್ ಇಂದ ಒಂದು ಪಾಯಿಂಟ್ಗೆ ಹೋಗುವ ಸಂದರ್ಭದಲ್ಲಿ ಉದಾಹರಣವಾಗಿ ಆ ಚಿತ್ತಾಪುರ ಟು ಶಾಬಾದ್ ಇಪ್ಪತ್ತೆರಡು ಕಿಲೋಮೀಟರ್ ಇದೆ. ಆ ಇಪ್ಪತ್ತೆರಡು ಕಿಲೋಮೀಟರ್ ಹೋಗುವ ಸಂದರ್ಭದಲ್ಲಿ ಆ ಚಿತ್ತಾಪುರ ತಾಲೂಕಿನವರು, ಚಿಂಚೋಳಿ ತಾಲೂಕಿನವರು, ಹೀಗೆ ಎರಡೆರಡು ತಾಲೂಕು ಮಾಡಿಕೊಂಡು ರಾಜ್ಯದ ಮೂವತ್ತೊಂದು ಜಿಲ್ಲೆಯವರು ಕೂಡ ಪಾದಯಾತ್ರೆಯಲ್ಲಿ ಭಾಗವಹಿಸಲಿಕ್ಕೆ ನಾವು ನಿರ್ಣಯ ತಗೊಂಡಿದ್ದೀವಿ. ಯಾಕೆಂದ್ರೆ ಪ್ರತಿನಿತ್ಯ ನಾವು ಏಳು ಗಂಟೆಗೆ ಬೆಳಿಗ್ಗೆ ಪಾದಯಾತ್ರೆ ಪ್ರಾರಂಭ ಮಾಡ್ತೀವಿ, ಹನ್ನೊಂದುವರೆ ಗಂಟೆಗೆ ಹತ್ತು ಕಿಲೋಮೀಟರ್ ಮುಗಿಸ್ತೀವಿ. ಅಲ್ಲಿ ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆ, ಪತ್ರಿಕಾಗೋಷ್ಠಿ ಮತ್ತು ಹಿಂದುಳಿದ ವರ್ಗದ ಆ ಮುಖಂಡರುಗಳ ಜೊತೆ ಅಲ್ಲಿ ಒಂದು ಚರ್ಚೆಯು ಕೂಡ ಇರುತ್ತದೆ. ಆ ಭಾಗದಲ್ಲಿ ಇರ್ತಕ್ಕಂಥ ಹಿಂದುಳಿದ ವರ್ಗದ ಮುಖಂಡರುಗಳ ಕರೆಸಿಕೊಂಡು ಅದನ್ನೊಂದು ಚರ್ಚೆಯು ಕೂಡ ಇರುತ್ತದೆ. ಸಂಜೆ ನಾಲ್ಕು ಗಂಟೆಗೆ ಮತ್ತು ಪಾದಯಾತ್ರೆ ಸ್ಟಾರ್ಟ್ ಆಗಿ ನಾವು ಎಲ್ಲಿ ವಾಸ್ತವ್ಯ ಮಾಡುತ್ತೇವೆ ಅಲ್ಲಿ ಬಹಿರಂಗ ಸಭೆ ಇರ್ತೇವೆ. ಆ ಬಹಿರಂಗ ಸಭೆ ಹದಿನೈದು ಬಹಿರಂಗ ಸಭೆ ಇದೆ, ಅದರಲ್ಲಿ ಹದಿನೈದು ಜನ ಸಮುದಾಯದವರು ಭಾಗವಹಿಸ್ತಾರೆ. ಸ್ಟಾರ್ಟಿಂಗ್ ಡೇಟ್ ಅಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಉದ್ಘಾಟನೆ ಮಾಡ್ತಾರೆ. ಅದನ್ನ ಜೊತೆ ನಾವು ಎಲ್ಲರನ್ನೇ ಕೂಡ ಒಂದೇ ಕಡೆ ತರ್ತಾ ಇಲ್ಲ, ಒಂದೊಂದು ಪಾಯಿಂಟ್ ಒಬ್ಬೊಬ್ಬರಿಗೆ ಕೊಟ್ಟಿದ್ದೀವಿ. ಅಲ್ಲಿ ಅವರು ಬಂದು ಏನ್ ಮಾಡ್ತಾರೆ, ಅವರ ಸಲಹೆ ಸೂಚನೆ ಕೊಟ್ಟು ಮುಂದಕ್ಕೂ ಹೋಗ್ತದೆ ಅಂತಕ್ಕಂಥ ಯೋಚನೆ ಮಾಡಿದ್ದೀವಿ.
ನಮ್ಮಲ್ಲಿ ಸಮುದಾಯ ಮುನ್ನೂರ ಹದಿನೈದು ಇದೆ ಸರ್.
ನಮ್ದು ಇಪ್ಪತ್ತೈದು ಒಳಪಂಗಡ ಇದೆ ಆಕ್ಚುಲಿ, ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಅಂತ ಹೇಳಿ. ಆದರೆ ರಾಜ್ಯದಲ್ಲಿ ಇವತ್ತು ನಾವು ಈಡಿಗರು, ಬಿಲ್ಲವರು, ದೀವರು ಮತ್ತು ಆ ನಾಮಧಾರಿ ಈಡಿಗರು ನಾಲ್ಕೇ ಜನ ಹೈಯೆಸ್ಟ್ ಆಗಿ ನಾವು ಇರೋದು. ಅದರಲ್ಲಿ ಮಲಯಾಳಿ ಬಿಲ್ಲವ ಅಂತ ಹೇಳಿ ಮಂಗಳೂರಿನ ಲಾಸ್ಟ್ ಸ್ವಲ್ಪ ಹತ್ತು ಸಾವಿರ ಜನ ಇದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಇಪ್ಪತ್ತೈದು ಸಾವಿರ ಕೇರಳದ ತೀಯರಿದ್ದಾರೆ. ಇಷ್ಟೇ ನಾವು ರಾಜ್ಯದಲ್ಲಿ ಇರೋದು.
ನಮ್ಮಲ್ಲಿ ನಮ್ಮಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಯಾಕೆ
ನೋಡಿ, ಕಲ್ಯಾಣ ಕರ್ನಾಟಕದಲ್ಲಿ ನಾವು ಇಪ್ಪತ್ತಾರು ಜಿಲ್ಲೆಯಲ್ಲಿ ಈಡಿಗರು ಮ್ಯಾಕ್ಸಿಮಮ್ ಅಂದ್ರೂ ಕೂಡ ಒಂದು ಆರು ಲಕ್ಷ ಜನಸಂಖ್ಯೆ ಇದೆ.
ಅದು ಯಾವ ಕಾರಣ ಯಾವ?
ಈಡಿಗರು ಈಡಿಗರು ಕಲ್ಯಾಣ ಕರ್ನಾಟಕದ ಇಪ್ಪತ್ತಾರು ಜಿಲ್ಲೆಯಲ್ಲಿಯೂ ಕೂಡ ಈಡಿಗರನ್ನೇ ಇರುವುದು. ಅದರಲ್ಲಿ ಕೆಲವೊಂದು ಕಡೆ ಈಳಿಗರಂತ ಹೇಳ್ತಾರೆ, ಕೆಲವೊಂದು ಕಡೆ ಕೊಪ್ಪಳ, ಹಾವೇರಿ, ಚಿತ್ತಾಪುರ ಕೆಲವೊಂದು ಭಾಗದಲ್ಲಿ ಈಳಿಗರಂತ ಹೇಳ್ತಾರೆ. ಹಾಗಾಗಿ ಈ ಜಾತಿ ಸೆನ್ಸಸ್ ಬಂದಾಗ ನಾವೇನ್ ಹೇಳಿದೀವಿ, ನೀವು ಒಂಬತ್ತನೆಯದಲ್ಲಿ ಈಡಿಗನ್ನು ಬರೆಸಿ, ಹತ್ತು ಈಡಿಯನ್ನು ಬರೆಸಿ, ಇಲ್ಲಿ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ. ಆ ನಾಲ್ಕು ಜಿಲ್ಲೆಯಲ್ಲಿ ನಾವೇನ್ ಮಾಡಿದೀವಿ, ಶಿವಮೊಗ್ಗದಲ್ಲಿ ದೀವರಂತ ಬರೆಯಿರಿ, ಮಂಗಳೂರು ಉಡುಪಿಯಲ್ಲಿ ಬಿಲ್ಲವ ಅಂತ ಬರೆಯಿರಿ, ಉಡುಪಿಯಲ್ಲಿ ನಾಮಧಾರಿ ಅಂತ ಬರಿ ಅಂತಕ್ಕಂಥ ನಾವು ಕೊಟ್ಟಿದ್ದೀವಿ. ಯಾಕೆಂದ್ರೆ ಅದು ಕನ್ಫ್ಯೂಷನ್ ಆಗಬೇಡ ಅಂತ ಹೇಳಿ. ಹಾಗಾಗಿ ನಮ್ಮ ಸಮುದಾಯದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರೋದು ಪಂಗಡ ಅಂದ್ರೆ ಬಿಲ್ಲವ ಸಮುದಾಯ, ಹದಿನೈದು ಲಕ್ಷ ಜನಸಂಖ್ಯೆ ಇದೆ. ಆದರೆ ಕಲ್ಯಾಣ ಕರ್ನಾಟಕ ಭಾಗದ ಈಡಿಗರು ಒಂದಷ್ಟು ಕಮ್ಮಿ ಇದೆ. ಅಷ್ಟೇ ಅಲ್ಲ, ಯಾವುದೂ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೊಂದು ನಿರ್ಣಾಯಕ ಶಕ್ತಿಯಾಗಿ ಸಮಾಜ ಇಲ್ಲ. ಅದು ಕೂಡ ನಮಗೆ ಬಹಳಷ್ಟು ಸಮಸ್ಯೆಯನ್ನ ತಂದಿದೆ. ದಂಧೆ ಮೇಲೆ ಇರ್ತಕ್ಕಂಥ ಗೌರವ, ಲಿಕ್ಕರ್ ಶಾಪ್ ಮಾಡಿಸಿರ್ತಕ್ಕಂಥ ಒಂದಷ್ಟು ಗೌರವ ಮೇಲೆ ಬಿಟ್ಟು, ಯಾಕಂದ್ರೆ ಇವಾಗ ನಾವು ಆ ಚುನಾವಣೆಯಲ್ಲಿ ನಮಗೆ ಆ ರೀತಿಯ ಶಕ್ತಿ ಎದುರಿಸೋದಕ್ಕೊಂದು ಶಕ್ತಿ ಇರ್ತಕ್ಕಂಥ ಸಮಾಜ ನಾವು ಅಲ್ಲ. ಅದಕ್ಕೋಸ್ಕರ ನಾವು ಆ ನಾಲ್ಕು ಜಿಲ್ಲೆಯಲ್ಲಿ ನಾನು ಹೆಚ್ಚಿನ ಮಟ್ಟದಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀನಿ. ಯಾವ ಭಾಗದಲ್ಲಿ? ಆ ಭಾಗದಲ್ಲಿ. ಅದನ್ನ ನಾವೇನು ಮಾಡಬೇಕು, ಹೆಚ್ಚಿನ ಮಟ್ಟದಲ್ಲಿ ಮಾಡಿಕೊಂಡು ಪ್ರಚಾರ ಮಾಡಿಕೊಂಡು ಈ ಭಾಗಕ್ಕೆ ನ್ಯಾಯವೂ ಕೂಡ ಕೇಳಿಸ್ಬೇಕು. ನೋಡಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸೇಂದಿ ಅಂದ್ರೆ ಅದೊಂದು ಇಮೋಷನಲ್ ಟಚ್ ಇರ್ತದೆ. ಆದ್ರೆ ಮಂಗಳೂರು ಉಡುಪಿ ನಮಗೆ ಬೇಡ, ನಮಗೆ ಎಷ್ಟಿ ಬೇಡ, ಈ ಭಾವನೆಯಿಂದ ಒಂದಷ್ಟು ಸ್ಥಿತಿವಂತರಿದ್ದಾರೆ, ಒಂದಷ್ಟು ಆಸ್ತಿವಂತರಿದ್ದಾರೆ, ಅವರಿಗೆ ಕಷ್ಟ ಸುಖ ಏನು ಗೊತ್ತಿಲ್ಲ. ಆದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಶೌಚಾಲಯವು ಕೂಡ ಇಲ್ಲದ ಮನೆಗಳು ನಮ್ಮ ಸಮುದಾಯದಲ್ಲಿ ಇದೆ. ಮನೆಗಳಿಲ್ಲದ ಸಮುದಾಯ ಇದೆ. ಎರಡು ಮಾರ್ಕಕ್ಕೆ ಪೊಲೀಸ್ ನೌಕರಿ ಸಿಕ್ಕಿಲ್ಲ, ಮೂರು ಮಾರ್ಕಕ್ಕೆ ಮಾಸ್ಟರ್ ಸಿಗಲಿಲ್ಲ. ಇದೆಲ್ಲ ಸಮಸ್ಯೆಗಳನ್ನ ಹಿಡ್ಕೊಂಡು ನಾವು ಎಸ್ ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು. ಕೋಲಿ ಸಮುದಾಯವನ್ನು ಈ ಭಾಗದಲ್ಲಿ ಒಂದಷ್ಟು ಎಸ್ ಟಿಯಲ್ಲಿ ಸೇರಿಸಿದ್ದಾರೆ, ಹಾವೇರಿಯಲ್ಲಿ ಸೇರಿಸಿಲ್ಲ. ವಿಶೇಷವಾಗಿ ಅಟ್ಲೀಸ್ಟ್ ನೀವು ಕಲ್ಯಾಣ ಕರ್ನಾಟಕದ ಈಡಿಗರನ್ನೇ ಆದರೂ ಕೂಡ ನೀವು ಎಸ್ ಟಿಯಲ್ಲಿ ಕೂಡಲೇ ಸೇರಿಸಿ. ಈಗ ಕುಲಶಾಸ್ತ್ರ ಆರು ಜಿಲ್ಲೆ ಮುಗಿದಿದೆ, ಇನಿ ಒಂದಷ್ಟು ಜಿಲ್ಲೆ ಮುಗಿದ ಮೇಲೆ ಸರ್ಕಾರ ಏನ್ ಮಾಡಬೇಕು, ವರದಿ ತಗೊಂಡು ಸೂಕ್ತ ರೆಕಮೆಂಡೇಶನ್ ಸೆಂಟರ್ಗೆ ಕಳಿಸಬೇಕು ಅಂತ ಮನವಿ ನಮ್ದು.